ಏ ಇರಣ, ಏ ಬಾರೋ ತಮ್ಮ, ಬಾಯ್ಲ ಬಾ. ಏನ್ ಕಸತ್ ಆಗತ್ತೇನ? ಹ್ಮ್ ಏನಾತು? ಕಬ್ಬು ಹೋತಂದಂಗಾತ, ಹೊಂಟತ್ ಅಂದಂಗಾತ ಕಬ್ಬ. ಹ್ಮ್ ಏನಪ್ಪ ಒಟ್ಟ.
ಹಂಗ ಮತ್ತೆ ರೈತರ ಪರಿಸ್ಥಿತಿ ಗೊತ್ತಲ್ಲ ನಿಮಗೆ.
ಹ್ಮ್ ಅಪ್ಪ ಬಾಳ್ ಕೆಟ್ಟತ. ಯಾರ ಬಂದ್ರ ಮ್ಯಾನೇಜರ್?
ಇರಾನಲ್ರಿ
ಹಾ ಹೌದ್ರಿ ಸಾಹೇಬ್,
ಹಾ ಹೌದ್ ಹೌದು ರೀ, ಹೌದ್ರಿ.
ಮನೆಗೆ ಹೋಗಿನಿ, ನೀವು ತೋಟಕ್ಕೆ ಹೋಗ್ಯಾರ ಅಂದ್ರು.
ಹೌದ್ರಿ.
ಹಾಂ, ಹಿಂಗೆ
ಹೇಳ್ರಿ.
ಏನಾತ್ರಿ?
ನಿನಗೊಂದು ಐವತ್ತು ಲಕ್ಷ ರೂಪಾಯಿ ಲೋನ್ ಸ್ಯಾಂಕ್ಷನ್ ಆಗೈತಿ.
ಹೌದ್ರಿ? ಹಾ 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 ರೀ.
ಹಾಂ, ಮತ್ತು ಅದನ್ನೆಲ್ಲ ಕೆಲಸ ಮಾಡೋಣ.
ಏ ಬೇಕು ಸರ್, ಅದ್ರ ನಮಗೂ ಲೋನ್ ಬೇಕಾಗೈತ್ರಿ.
ಹಾಂ, ಬೇಕಾಗಿತ್ತಲ್ಲ, ಮತ್ತು ಬೇಕಾದ್ರೆ ಮತ್ತು ನಮ್ಮನ್ನ ಚಾರ್ಜ್ ಹೋಗ್ಬೇಕಲ್ಲ.
ಹಾ ರೀ, ಬೇಕಾಗೈತ್ರಿ. ಹಾ ರೀ. ಅಂದ್ರ ರೀ
ಇಲ್ಲ, ಅದೆಲ್ಲ ವರ್ಕ್ ಫಾಸ್ಟ್ ಮಾಡ್ಸೇನಿ. ಪಾಳೆ ಇರ್ತಾವ, ಲೋನ್ ಕೊಡ್ತು ಕೊಡ್ತು ಅಂತ ಭಾಳ ಮಂದಿಗೆ ಇರ್ತು.
ಹಾಂ
ನಿಂದ ನಾ ಮುಂದೆ ನಿಂತು ಮಾಡ್ಸೇನಿ. ಅದಕ್ಕೆ ನಂಗೊಂದು ಐವತ್ತು ಸಾವಿರ ರೂಪಾಯಿ ಕೊಡು.
ಏ ನೋಡ್ತೋರಿ ಸಾಹೇಬ್ರು, ನಾವು ದುಡ್ಕೊಂಡ್ ತಿನ್ನೋರ್ ಐತ್ರಿ, ನೋಡ್ರಿ ವಿಚಾರ ಮಾಡ್ರಿ, ನೋಡ್ತೋರಿ, ಭಾಳ ಆಕತ್ರಿ ಅಮೌಂಟ್ ರೀ.
ಒಟ್ಟ ಇರಲಿಲ್ಲ ಐವತ್ತು,
ಐವತ್ತು ಲಕ್ಷ ಐವತ್ತು ಸಾವಿರ ಭಾಳ ಆಗತ್ರಿ ಸಾಹೇಬ್ರ, ಹೇಳ್ರಿ ನೀವಾರ.
ನೋಡ್ರಿ ರೈತರವ್ರು ದುಡ್ಕೊಂಡ್ ತಿನ್ನಾರು, ನೀವು ಹಂಗ ಐವತ್ ಸಾವಿರ ಕೇಳಿದ್ರಿ ಹೆಂಗ್ರಿ ಸಾಹೇಬ್ರ?
ಒಟ್ಟ ಇಲ್ಲ. ಐವತ್ತು ಸಾವಿರ ಕೊಟ್ರೆ ನಿನ್ನ ಲೋನ್ ಸ್ಯಾಂಕ್ಷನ್ ಆಕೈತಿ, ಇಲ್ಲ ಆಗುದಿಲ್ಲ. ಉದ್ದಾಡ್ತು ಹಂಗ ಅನ್ನ ತಮ್ಮ ಅದು.
ಸಾಹೇಬ್ರ ಬರ್ರಿ, ಚಾ ಪಾನಿ ಕುಡ್ದು ಬರೋಣ, ಚಾ ಕುಡ್ದು ಬರೋಣ, ನೋಡ್ಕೊಂಡು ಇದು ಮಾಡಾಕ್ರಿ ಬರ್ರಿ.
ಒಟ್ಟ ಹಿಂಗೆ ಚಾ ಕುಡಿಸಿ ಕುಡಿಸಿ ಶುಗರ್ ಬರ್ಸ್ಯಾರ ನನಗೆ. ಬರೀ ಎಲ್ಲಾರು ಚಾ ಕುಡ್ಸೋದು, ಶುಗರ್ ಬರೋದು.
ಆಯ್ತು ರೀ,
ಫುಲ್ ಶುಗರ್ ಐತಿ ನನಗೆ, ಚಾ ಬೇಡ.
ಆಯ್ತು ಬರ್ರಿ. ಕಟಕ್ ರೊಟ್ಟಿ ಚಟ್ನಿ ಅದು ಊಟ ಮಾಡಿಸ್ಕೊಂಡ್ ಬರ್ರಿ, ಊಟ ಮಾಡಿ ಹೋಗ್ರಿ.
ಆ ಖಾರ ತಿನಿಸ್ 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 ಖಾರ ಉಪ್ಪ ತಿನಿಸಿ ಬಿ ಪಿ ಬರ್ಸ್ಯಾರ ನನಗೆ. ಬರೇ ಆತು.
ಆಯ್ತು, ನೀವ್ ಏನಂತೀರ ಅದನ್ನ ಅಡಿಗೆ ಮಾಡಿಸ್ತೀನಿ ರೀ, ಊಟ ಮಾಡಿ ಸ್ವಲ್ಪ ನೋಡಿ ಕ್ಯಾಶ್ ದುಡ್ಡು ತಗೋರ್ಲ, ಹೆಚ್ಚಿಗೆ ತಗೋಬೇಡ್ರಿ, ಐವತ್ತು ಸಾವಿರ ಭಾಳ ಆಕತ್ರಿ ಸಾಹೇಬ್ರ.
ಒಟ್ಟ ಬೇಡ, ಒಟ್ಟ ಒಟ್ಟ ಇದ ತಿನ್ಸುದು ಉಣ್ಸುದು ಬೇಡ, ರೊಕ್ಕನ ಕೊಟ್ಬಿಡ.
ಸರ ಸರ ಬರ್ಲಿ. ಈಗ ಚಾ ಕುಡಿದ್ರ ಏನ್ರಿ ಶುಗರ್ ಬರ್ತತಂದ್ರಿ.
ಏ ಬರ್ತೈತಿ
ಹಾ ಮುಂದ ನಮ್ದು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಚಟ್ನಿ ಹಿಂಡಿ ತಿಂದ್ರ ಬಿ ಪಿ ಬಂತಂದ್ರಿ.
ಬಿ ಪಿ ಬರ್ತೈತಿ.
ಹಾ ಅಲ್ರಿ, ಇಟ್ಟೆಲ್ಲಾ ಗುರ್ತಿದ್ದು ಮತ್ ನೀವು ರೈತರ ಕಡೆ, ಬಡ ರೈತರ ಕಡೆ ನೀವು ಲಂಚ ಕೇಳ್ತೀರ ಅಂದ್ರ ಮತ್ ನೀವು ನಾಳೆ ನರಕಕ್ಕೆ ಹೊಕ್ಕಿರಿ ಅಂದಂಗ ಆತ್ನಿ.
ನರ್ಕಕ್ಕರ ಹೋಗ್ಲಿ ಸ್ವರ್ಗಕ್ಕರ ಹೋಗ್ಲಿ, ಅದ್ ಸತ್ ಮೇಲೆ ವಿಚಾರ ಮಾಡುದ. ಈಗ ನನಗೆ ರೊಕ್ಕ ಕೊಳೆ ಮದವು, ರೊಕ್ಕ ಅಟ್ಟ ಕೊಡುದು.
ಸಾಹೇಬ್ರ ನೋಡ್ರಿ, ದೇಶದ ಬೆನ್ನೆಲುಬು ರೈತ ಅಂತಾರ. ಹಾ ಅವ ಹಗಲು ರಾತ್ರಿ ನೀರು, ರಾತ್ರಿ ಒಂದ್ ತಾಸು ಎರಡ್ ತಾಸು ನೀ ಇದು ಲೈಟ್ ಕೊಟ್ಟಿರ್ತಾರ್ರಿ. ಅಂತಾದ್ ಹಗಲ ರಾತ್ರಿ ಅನ್ನಂಗಿಲ್ಲ, ತಳಗ ಹಾವು ಬರ್ತತಿ ಚೋಳ ಬರ್ತತಿ ಅನ್ನಂಗಿಲ್ಲ. ನೀರ್ ಹಾಸಿ ಹಾಸಿ ಹಣೆ ಬಾರದ ಸೀಟ್ ಅವ್ ಕುಂದಿರ್ತಾನ.
ಕಬ್ಬು ಬಂತಪ್ಪ ಅಂದ್ರ ಫ್ಯಾಕ್ಟ್ರಿಗೆ ಎಷ್ಟೈತಿ, ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಐತಿ ಅಂತಂದ್ರ ಆಳುಗಳ ಪಗಾರ, ಅವ್ರ ಪಗಾರ, ಇವ್ರ ಪಗಾರ ತೆಗೆದ ಕೇಸ ಒಂದು ನ ಸತ್ಯಾನಾಶ ಹೋಕ್ಕನ. ಹಾ, ಒಂದು ಒಂದ್ ಲಕ್ಷ ರೂಪಾಯಿ ಬಂತಂದ್ರ ಬಾ ಒಂದ್ ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ ಉಳಿತೈತಿ.
ಸಾಹೇಬ್ರ ನೋಡ್ರಿ ಅಟ್ಟ ಹೋದ ವರ್ಷ
ಒಂದು ಎಲ್ಲಾ ಹಣೆ ಬಾರ, ಮಕ್ಳ ಫೀಸ್, ಆ ಖರ್ಚು ಈ ಖರ್ಚು ಅಂತ ಎಲ್ಲಾ ಹೋಗಿರ್ತಾನ.
ಅಷ್ಟ ರೀ ಸಾಹೇಬ್ರ.
ಮತ್ ನೀವು ಅಂತದ್ರಾಗ ಇಪ್ಪತ್ ಸಾವಿರ ರೂಪಾಯಿ ಅಂದ್ರೆ ಹೆಂಗ್ರಿ?
ಗೌರ್ಮೆಂಟ್ ಲಗೋಡ್
ಅಲ್ರಿ ಸಾಹೇಬ್ರ,
ಸಾಹೇಬ್ರ ನೋಡ್ರಿ
ಸೌಕರ್ಯ ಮಾಡೈತಪ್ಪ.
ನಿಮಗ ಗೋರ್ಮೆಂಟ್ ಪಗಾರ ಕೊಡ್ತಾರೋ ಇಲ್ಲ ಅದ ಹೇಳ್ ನಂಗ.
ಪಗಾರ ಕೊಟ್ಟಾಗ ನೌಕರಿ ಮಾಡುದ್ಲ.
ಮತ್ ಅಲ್ರಿ, ಪಗಾರ ಕೊಡ್ತಾರಪ್ಪ ಅಂದ್ರ ಮತ್ ಯಾಕ ಪಾಪ ಬಡ್ರ ಜನ ಮ್ಯಾಗ ಮುಂದ ರೈತರ ಮ್ಯಾಗ ನೀವು ರೊಕ್ಕ ಯಾಕ ಅವಲಂಬನೆ ಮಾಡ್ತೀರ ನನಗ ಅದ ಹೇಳ್ರಿ. ಹಾ, ನೀವು ಜಿ ನಿಜವಾಗ್ಲೂ ಮನುಷ್ಯತ್ವ ಇದ್ರ ಅಂದ್ರ ಏನ್ರಿ, ಬಡವ್ರಿಗೆ ಇಂಥ ರೈತರ ಮ್ಯಾಗ ನೀವು ದೌರ್ಜನ್ಯ ಮಾಡಬೇಡ್ರಿ, ರೊಕ್ಕ ತಗೋಬೇಡ್ರಿ, ಪ್ರೀತಿಯಿಂದ ಕೊಡ್ರಿ. ಅವ್ರು ಲೋನ್ ಸ್ಯಾಂಕ್ಷನ್ ಆಗಿ ತೋರಪ್ಪ ಅಂತ ಕೊಡ್ರಿ. ರೈತರು ಬಾಳ ದೇಶದ ಬೆನ್ನೆಲುಬು. ಅವ್ರ ರೈತರು ನೋಡ್ಲಿ ಇವತ್ತು ದುಡಿಲ್ಲ ಅಂದ್ರ ನಾವೆಲ್ಲಾ ನಿಂತು ಹೊಯ್ಕೋಬೇಕಾಗತ್ತ, ಉಪವಾಸ ವನವಾಸ ಸಾಯ್ತೀವಿ ನಾವು. ರೈತ ಯಾವಾಗ ಸ್ಟ್ರೈಕ್ ಮಾಡ್ಯಾನ ಹೇಳ್ರ ನನಗ ನೀವು. ಹಾ, ಹಾಲ್ನ್ಯಾವ ಹಾಲ್ ಪ್ಯಾಕೆಟ್ ಚಲ್ತಾನ, ಕಾಯಿಪಲ್ಲೆ ಅದ ಕಾಯಿಪಲ್ಲೆ ಮಾರ್ಕೆಟ್ ಚಲ್ತಾನ. ಇವತ್ತ ರೈತ ಯಾವಾಗಾರ ಒಂದ್ ದೇ ಒಂದು ದಿವಸ ಆದ್ರೂ ಸ್ಟ್ರೈಕ್ ಮಾಡ್ಯಾನ ಹೇಳ್ರ ನಂಗ. ಹಾ ಸಾಹೇಬ್ರ, ರೈತ ಎಲ್ಲಾರ ಸ್ಟ್ರೈಕ್ ಮಾಡಿ ಬಿತ್ತಲಾರ ಉತ್ತಲಾರ ಕುಂತಂದ್ರ ನಾವು ಮಣ್ಣು ಮಣ್ಣು ತಿನ್ಬೇಕಾಗತ್ತ. ಅದನ್ನ ತಿಳ್ಕೊರಿ ನೀವು. ಅದಕ್ಕ ಇದು ಒಮ್ಮೆ ಕೇಳಿರಿ. ಇನ್ನೊಬ್ಬರು ಯಾವ ರೈತ ಅಲ್ಲಿ ಬಡ ಬಡ ಮಕ್ ಬಡ ಜನರಲ್ಲಿ ಯಾರ ಕಡೆನೂ ನೀವು ಹಣ ಕೇಳ್ಬೇಡಿ. ಲಂಚ ಇದು ಲಂಚದಿಂದ ಅಲ್ಲ, ಅನ್ನ ಉಣ್ತೀವಿ ನಾವು, ಮನುಷ್ಯತ್ವದಿಂದ ಕೊಡ್ರಿ.
ಹಾಂ
ಪಗಾರ ಇರ್ತೈತಿಲ್ಲ, ಅದ್ರ ನಿಮಗೆ ಕೊಡ್ರಿ.
ಆಯ್ತಪ್ಪ,
ಹ್ಮ್
ನೋಡ್ರಿ ಸಾಹೇಬ್ರ, ಹೋದ ವರ್ಷದ ಬಿತ್ತಿದ್ದೆಲ್ಲ ಬೆಳೆ ಎಲ್ಲ
ಆಯ್ತು ಆಯ್ತು, ಸ್ಯಾಂಕ್ಷನ್ ಮಾಡು. ಇಟ್ಟು ಎಲ್ಲ ಸಾಹೇಬ್ರು ಯಾರು
ಹ್ಮ್
ಲುಕ್ಸಾನ್ ಆಗಿ.
ಮಾಡಿಸರ್ತಂತ.
ಕೊಟ್ಬಿಡ್ರಿ ಅವ್ರು ಸಾಹೇಬ್ರ ಏನ್ ಆತೊಳತಮ್ಮ.
ಹಾಂ ಹಾಂ, ಸೋಮವಾರ ಬಾ, ಓದ್ ಬಿಡು.
ಆಯ್ತು ರೀ, ಪುಣ್ಯ ಬರಲಿ ಸರ ನಿಮ್ಗೂ ರೀ ಸಾಹೇಬ್ರ, ನಿಮ್ಗೂ.
ಹ್ಞೂ ಹ್ಞೂ.
ಆಯ್ತು ನಡಿ, ಹ್ಮ್ ನಡಿ ಕೊಡ್ತಾರೆ ಸಾಹೇಬ್, ಚಲೋ ಅದ ನಡಿ ಅವ್ರು.